ನಮಸ್ಕಾರ ಕರ್ನಾಟಕ, ವಿವೇಕ ಭಾರತಕ್ಕೆ ತಮಗೆಲ್ಲ ಸ್ವಾಗತ. ನಾನು ನಿಮ್ಮ ವೀರಭದ್ರಯ್ಯ. ಆಸೆಯೇ ದುಃಖಕ್ಕೆ ಮೂಲ. ಆಸೆ ಎಂಬುದು ಅರಸಂಗಲ್ಲದೆ ಶಿವಭಕ್ತರಿಗುಂಟೆ ಅಯ್ಯ. ಅತಿ ಆಸೆ ಗತಿ ಕೇಡು. ಯಾಕೆ ಈ ಒಂದು ನಾಣ್ಣುಡಿಯನ್ನು ನಾನು ಇವತ್ತು ಹೇಳ್ತಾ ಇದ್ದೀನಿ ಅಂತಂದ್ರೆ, ಕೇವಲ ದುಡ್ಡು, ಆಸ್ತಿ, ಅಂತಸ್ತು, ಅಧಿಕಾರ ಇವುಗಳಿಂದ ನಾನು ಏನನ್ನಾದರೂ ಗೆಲ್ಲಬಲ್ಲೆ, ಏನನ್ನಾದರೂ ಮಾಡಬಲ್ಲೆ, ಎಲ್ಲವುದನ್ನೂ ಕೊಂಡುಕೊಳ್ಳಬಲ್ಲೆ ಅಂತ ತಿಳಿದುಕೊಂಡು ಈ ಜಗತ್ತಿನಲ್ಲಿ ದುಡ್ಡಿದ್ರೆ ಏನಾಗ್ಲೂ ಮಾಡಬಹುದು, ಆ ದುಡ್ಡಿನ ಅಥವಾ ಆ ಆಸ್ತಿಯ ಅಹಂಕಾರ ಒಬ್ಬ ಮನುಷ್ಯನನ್ನ ಇವತ್ತು ಜೈಲಿಗೆ ಕಳಿಸಿದೆ. ಅದು ಏನು ಅಂತ ತಿಳಿದುಕೊಳ್ಳೋಕ್ಕಿಂತ ಮುಂಚೆ ವೀಕ್ಷಕರೇ, ನಮ್ಮ ವಿಡಿಯೋವನ್ನು ಇದೇ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಬೇಕಂತ ವಿನಂತಿ. ಈಗ ವಿಷಯಕ್ಕೆ ಬರೋಣ. Janardhan Reddy ಅವರು ballari ಜಿಲ್ಲೆಯಲ್ಲಿ ತಮ್ಮದೇ ಆದ ಒಂದು ಛಾಪನ್ನ ರಾಜಕೀಯದಲ್ಲಿ ಮೂಡಿಸಿದರು. ಆದರೆ ಅವರ ಒಂದು ಈ ಆಂಧ್ರದ ಅಕ್ರಮ ಮೈನಿಂಗ್, ಒ ಎಂ ಸಿ ಮತ್ತು ಎ ಎಂ ಸಿ, ಬೇಲೆಕೆರೆ ಅದರ ನಾಪತ್ತೆ, ಇನ್ನು ಬಹಳಷ್ಟಿವೆ ಅವ್ರ ಮೇಲೆ ಕೇಸ್, ಇನ್ನು ಬಹಳಷ್ಟಿವೆ. ಈಗ ಸದ್ಯದ ಮಟ್ಟಿಗೆ ಈ ಒ ಎಂ ಸಿಯ ಕೇಸ್ನಲ್ಲಿ ಸುಮಾರು ಏಳು ವರ್ಷ ಅವರಿಗೆ ಶಿಕ್ಷೆ ಆಗಿದೆ. ಹೈದರಾಬಾದ್ನ ನಾಂಪಲ್ಲಿ C B I court ನಲ್ಲಿ ಸುಮಾರು ಏಳು ವರ್ಷ ಶಿಕ್ಷೆಯನ್ನ ಆರೋಪಿ ಟೂ ಆಗಿರುವಂತ Janardhan Reddy ಅವರಿಗೆ ಶಿಕ್ಷೆಯನ್ನ ವಿಧಿಸಿದೆ. ಹಾಗಾಗಿ ನ್ಯಾಯ, ಸತ್ಯ ಇವೆರಡನ್ನು ನಾವು ಯಾವುದೇ ಅಧಿಕಾರ, ಅಂತಸ್ತು, ಹಣ ಇವುಗಳಿಂದ ಮರೆಮಾಚಲು ಸಾಧ್ಯವಿಲ್ಲ. ಕೆಲ ಕಾಲ ಮಸುಕಾಗಬಹುದು ಅಥವಾ ಒಂದು ಸ್ವಲ್ಪ ಅದರ ಮೇಲೆ ಪರದೆಯ ರೀತಿಯಲ್ಲಿ ಬಂದಿರಬಹುದಷ್ಟೇ. ಹಾಗಂತ ನಾವು ಗೆದ್ಬಿಟ್ವಿ, ನಾವು ದುಡ್ಡಿನಲ್ಲಿ ಏನ್ ಬೇಕಾದ್ರೂ ಮಾಡ್ಬೋದು ಅಂತಂದ್ರೆ ಅದು ಅಂದ್ಕೊಂಡವರ ತಪ್ಪು.
ಎರಡ್ ಸಾವಿರದ ಹನ್ನೊಂದರಲ್ಲಿ ಈ ಅಕ್ರಮ ಮೈನಿಂಗ್ ಪ್ರಕರಣಗಳಲ್ಲಿ Janardhan Reddy ಅವರು ಅರೆಸ್ಟ್ ಆಗ್ತಾರೆ. ಸುಮಾರು ಮೂರುವರೆ ವರ್ಷಗಳ ಕಾಲ ಜೈಲಿನಲ್ಲಿ ಇರ್ತಾರೆ. ಮತ್ತೆ ಎರಡ್ ಸಾವಿರದ ಹದಿನೈದರಲ್ಲಿ ಕಂಡೀಷನ್ ಬೇಲ್ ಮೇಲೆ ಹೊರಗಡೆ ಬರ್ತಾರೆ. ಆ ಬೇಲ್ನಲ್ಲಿ ನೀವು ಯಾವುದೇ ಕಾರಣಕ್ಕೂ ballari ಯ ಬಾರ್ಡರ್ ಸಹನು ಮುಟ್ಟಂಗಿಲ್ಲ, ballari ಯ ಬಾರ್ಡರ್ ಅನ್ನು ಸಹ ನೀವು ಟಚ್ ಮಾಡುವ ಹಾಗಿಲ್ಲ, ನೀವು ಏನೇ ಇದ್ರೂ ಹೊರಗಡೆ ಇರಬಹುದು ಅಷ್ಟೇ ಆಗ್ಲಿ, ನೀವು ಯಾವುದೇ ಕಾರಣಕ್ಕೂ ballari ಹೋಗುವಂತಿಲ್ಲ. ಯಾಕೆಂದಂದ್ರೆ ಅಲ್ಲಿ ನೀವು ಸಾಕ್ಷಿಗಳನ್ನ ನಾಶ ಮಾಡಬಹುದು ಅನ್ನೋ ಒಂದು ಉದ್ದೇಶದಿಂದ ballariಗೆ ನೀವು ಯಾವುದೇ ಕಾರಣಕ್ಕೂ ಹೋಗುವ ಹಾಗಿಲ್ಲ ಅಂತ ಒಂದು ಷರತ್ತುಬದ್ಧ ಜಾಮೀನನ್ನ court ನೀಡುತ್ತೆ. ಅದಾದ ನಂತರ ಸ್ವಲ್ಪ ದಿನಗಳ ನಂತರ ಇತ್ತೀಚೆಗಷ್ಟೇ ballariಗೂ ಸಹ ಬರೋದಕ್ಕೆ court ಅವಕಾಶ ನೀಡಿದೆ. ಈ ಸಂದರ್ಭದಲ್ಲಿ ಕೆ ಆರ್ ಪಿ ಪಿ ಅನ್ನೋ ಒಂದು ಪಕ್ಷವನ್ನ ಕಟ್ಟಿ ballariಯಲ್ಲಿ ಅವರ ಶ್ರೀಮತಿಯಾದ ಲಕ್ಷ್ಮೀ ಅರುಣಾ ಅವರನ್ನ ಮತ್ತೆ ಗಂಗಾವತಿ ತಾಲೂಕಿನಲ್ಲಿ ತಾವೇ ಸ್ವತಃ ಎಂ ಎಲ್ ಎ ಸ್ಥಾನಕ್ಕೆ ನಿಂತು ಎಂ ಎಲ್ ಎ ಆಗಿ ಆಯ್ಕೆಯಾಗಿರ್ತಾರೆ. ಈ ಎಲ್ಲಾ ಖುಷಿಯ ವಿಚಾರದಲ್ಲಿ ಅವರೆಲ್ಲವನ್ನೂ ಮೈಮರೆತು ಇನ್ನೇನು ನಮಗೆ ಒಳ್ಳೆಯ ದಿನಗಳು ಬಂದ್ಬಿಟ್ವು, ನಾವು ಮಾಡಿದ್ದೆಲ್ಲ ಸರಿಯಾಗಿ ಇದೆ ಅಂತ ಅನ್ಕೊಂಡಿರುವಷ್ಟರಲ್ಲಿಗೆ ಅವ್ರು ಯಾವಾಗ್ಲೂ ಕರ್ಮದ ಬಗ್ಗೆ ಮಾತಾಡ್ತಾರೆ. ಕರ್ಮ ಮೋಸ್ಟ್ಲಿ ಬಿಟ್ಟಿರ್ಲಿಕ್ಕಿಲ್ಲ ಅನ್ಸುತ್ತ. ಕರ್ಮ ನೀ ಬಿಟ್ಟರು ನಾನು ನಿನ್ನ ಬಿಡಲಾರೆ ಅಂತಂದು ಇವತ್ತು ಹೈದರಾಬಾದ್ನ ನಾಂಪಲ್ಲಿಯಲ್ಲಿ ಈ ಓ ಎಂ ಸಿ ಅಕ್ರಮ ಅದಿರು ಸಾಗಾಣಿಕೆ ವಿಚಾರದಲ್ಲಿ ಅವರಿಗೆ ಏಳು ವರ್ಷಗಳ ಜೈಲು ಶಿಕ್ಷೆಯನ್ನ ನೀಡಿರುತ್ತಾರೆ. ಈ ಒಂದು ಸಂದರ್ಭದಲ್ಲಿ Janardhan Reddy ಅವರು ಗೋಳು ಎಂದು ಅತ್ತು ನ್ಯಾಯಾಧೀಶರಿಗೆ, ನಾನು ಈ ತರ ಜನರ ಸೇವೆ ಮಾಡ್ತಾ ಇದ್ದೀನಿ, ನನಗೆ ಶಿಕ್ಷೆಯನ್ನಾದರೂ ಕಡಿಮೆ ಮಾಡಿ ಅಂತ ಗೋಳು ಅಂತ ಬೇಡ್ಕೊಳ್ತಾರೆ. ಆದರೆ ಅದಕ್ಕೆಲ್ಲ ನ್ಯಾಯಾಧೀಶರು ಒಪ್ಪದೆ, ನಿಮಗೆ ನಾಚಿಕೆ ಆಗೋದಿಲ್ಲ, ನೀವು ಮಾಡಿರುವ ಎಂತೆಂಥ ಈ ಅಕ್ರಮ ಅದಿರು ಸಾಗಾಣಿಕೆ ಅಷ್ಟಲ್ಲದೆ ನೀವು ನ್ಯಾಯಾಧೀಶರಿಗೆ ಲಂಚವನ್ನು ನೀಡಲಿಕ್ಕೆ ಹೋಗಿ ಸಿಕ್ಕಾಕೊಂಡಿರುವಾಗ ನೀವು ನಿಮಗೆ ನಾಚಿಕೆ ಆಗ್ಬೇಕು ಈ ತರ ಬೇಡ್ಕೊಳ್ಳಿಕ್ಕೆ ಅಂತ ಹೇಳಿ ಅವರ ಮುಖಕ್ಕೆ, Janardhan Reddy ಅವರ ಮುಖಕ್ಕೆ ಛೀಮಾರಿಯನ್ನು ಹಾಕಿರ್ತಾರೆ. ಈ ಒಂದು ಪ್ರಕರಣದಲ್ಲಿ ಆರೋಪಿ ಒಂದು ಶ್ರೀ ಶ್ರೀನಿವಾಸ ರೆಡ್ಡಿ ಆಲ್ರೆಡಿ ಅವರು ಜೈಲಲ್ಲಿದ್ದಾರೆ. ಒಟ್ಟಿನಲ್ಲಿ ಈ ಪ್ರಕರಣದಲ್ಲಿ ಇವರನ್ನು ಸೇರಿ ಎಲ್ಲ ಐದು ಜನರಿಗೆ ಏಳು ವರ್ಷಗಳ ಕಾಲ ಶಿಕ್ಷೆಯನ್ನ ಸನ್ಮಾನ್ಯ C B I court ನೀಡಿದೆ. ಹಾಗಾಗಿ ನಾವು ತಿನ್ಬೇಕು, ಯಾಕಂದ್ರೆ ಬದುಕಲಿಕ್ಕೆ ತಿನ್ಬೇಕು, ನಮ್ಮವ್ರಿಗೂ ತಿನ್ಬೇಕು. ಎಷ್ಟು ತಿನ್ಬೇಕು? ಹೊಟ್ಟೆ ಎಷ್ಟು ಹಿಡಿಯುತ್ತೆ, ಹೊಟ್ಟೆ ತುಂಬುವಷ್ಟು ತಿನ್ನಬೇಕು, ಬಾಯಿಂದ ಹೊರಗೆ ಬರುವಷ್ಟು. ಹಾಗಾಗಿ ನಾವು ಏನೇ ಮಾಡಲಿ, ಎಷ್ಟೇ ದುಡಿಲಿ, ನಮಗೆ ಹೆಚ್ಚಾಯ್ತಾ, ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಇಟ್ಕೊಂಡು ನಾಲ್ಕು ಜನಕ್ಕೆ ಒಳ್ಳೆಯದನ್ನು ಮಾಡಬೇಕು. ಆ ಒಳ್ಳೆಯದೇ ನಮ್ಮನ್ನ, ನಮ್ಮ ಕುಟುಂಬದವರನ್ನ, ನಮ್ಮ ದೇಶಕ್ಕೆ ಕೂಡ ಒಂದು ಉತ್ತಮ ಹೆಸರನ್ನು ತರಲು ಎಲ್ಲರೂ ಒಳ್ಳೆಯ ದಾರಿಯಲ್ಲೇ ನಡೆಯಬೇಕು ಅಂತ ಕೇವಲ ಈ ರೀತಿಯ ಭಾಷಣಗಳನ್ನ ರಾಜಕೀಯದವರು ಬಿಡ್ತಾನೇ ಇರ್ತಾರೆ. ಆದ್ರೆ ಅವ್ರು ಸಂಪಾದಿಸ್ತಾನೆ ಇರ್ತಾರೆ. ಮಕ್ಕಳು, ಮರಿ ಮೊಮ್ಮಕ್ಕಳು, ಅವ್ರ ಮಕ್ಕಳು, ಅವ್ರ ಮರಿ ಮೊಮ್ಮಕ್ಕಳು, ಮುಗಿಯೋದೇ ಇಲ್ಲ, ಎಂಡ್ ಅನ್ನೋದೇ ಇಲ್ಲ, ಕಂಟಿನ್ಯೂಟಿ ಇದೆ. ಸಾಯ್ತೀನಂತ ಗೊತ್ತು, ಸತ್ತಾಗ ಒಂದು ಪೈಸೆ ತಗೊಂಡೋಗಲ್ಲ ಅಂತಾನೂ ಗೊತ್ತು, ಆದ್ರೂ ನಮ್ಗೆ ಗಂಟುಗಟ್ಲೆ ಬೇಕು, ಗಂಟುಗಟ್ಲೆ ಬೇಕು. ಅದಿಲ್ದಿದ್ರೆ ಮನುಷ್ಯ ತಿನ್ನಕ್ಕಾಗಲ್ಲ ಅನ್ಸುತ್ತೆ. ಹಾಗಾಗಿ ಒಟ್ಟಿನಲ್ಲಿ ವೀಕ್ಷಕರೇ, ನಾವ್ ಏನೇ ಮಾಡ್ಲಿ ಒಳ್ಳೆಯದನ್ನೇ ಮಾಡ್ಬೇಕು, ಅದ್ರ ಜೊತೆಗೆ ನಮ್ಗೆ ಕೈಲಾದಷ್ಟು ನಾಲ್ಕು ಜನಕ್ಕೆ ಸಹಾಯ ಮಾಡ್ಬೇಕು ಅನ್ನೋದು ಎಲ್ಲರ ಮನಸ್ಸಿನಲ್ಲಿ ಬಂದಾಗ ಮಾತ್ರ ನಾವೊಂದು ಉತ್ತಮ ವ್ಯಕ್ತಿತ್ವವನ್ನ ರೂಪಿಸ್ಕೊಳ್ಳಿಕ್ಕೆ ಸಾಧ್ಯ. ಮತ್ತೆ ಈ ಬದುಕಿನಲ್ಲಿ, ಜಗತ್ತಿನಲ್ಲಿ ಉತ್ತಮ ಆದರ್ಶಗಳನ್ನ ಇಟ್ಟುಕೊಂಡು ಸಾಗಬೇಕು. ಆ ಆದರ್ಶಗಳು ನಮ್ಮ ಮುಂದಿನ ಭವಿಷ್ಯತ್ತಿನ ಮಕ್ಕಳು ಇರ್ತಾರಲ್ಲ, ಅವರಿಗೆ ಮಾರ್ಗವಾಗಬೇಕು. ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಸಾಗೋಣ. ತಪ್ಪಿಗೆ ಶಿಕ್ಷೆ ಯಾವತ್ತಿದ್ದರೂ ಖಂಡಿತ ಹಾಗೆ ಆಗುತ್ತದೆ. ಎರಡು ದಿನ ನಿಧಾನ ಆಗ್ಬೋದಷ್ಟೆ. ಹಾಗಾಗಿ ಯಾವುದೇ ಒಬ್ಬ ರಾಜಕೀಯ ವ್ಯಕ್ತಿಯಾಗಿರ್ಬೋದು, ಅಥವಾ ಬೇರೆ ಯಾರೇ ಅಕ್ರಮವಾಗಿ ಮಾಡಿರುವ ಆ ಹಣದ ಅಂತ್ಯ ಅವರ ಅಂತ್ಯ ಎರಡೂ ಆಗುತ್ತೆ. ಒಳ್ಳೆಯದು ಯಾವತ್ತಿದ್ರೂ ಒಳ್ಳೆಯದೇ, ಬೆಳಕು ಯಾವತ್ತಿದ್ರೂ ಬೆಳಕೆ, ಜ್ವಾಲೆ ಯಾವತ್ತಿದ್ರೂ ಜ್ವಾಲೆನೇ ನಿಮ್ಮನ್ನು ಸುಟ್ಟಾಕ್ತದೆ. ಹಾಗಾಗಿ ಒಳ್ಳೆಯದರಿಂದ ಒಳ್ಳೆಯದರ ಕಡೆಗೆ ಹೋಗೋಣ ಅಂತ ಹೇಳಿ ನನ್ನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆಗೆ ನಿಮ್ಮ ಜೊತೆಗೆ ಬರ್ತಾ ಇದ್ದೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್.